ಗಂಗಿ, ಗಂಗಿ. ಓ, ಏನ್ ರಂಗಕ್ಕಯ್ಯ ಬಬಳಿಕೆ, ಏನ್ ಸಮಾಚಾರ? ಅಲ್ಲ ಉಂಡೆ? ಹ್ಞೂ ಕಣೆ, ಊಟ ಮಾಡಿನೇ ಬಂದಿದ್ದು ಇತ್ಲಾಗೆ. ಆ ನಿಂದ ತಾಲೇನಿ? ಹ್ಞೂ, ನಂದು ಇವಾಗಿನ ತಮ್ಮ ನಮ್ಮ ಹುಡುಗಗೆ ಉಣ್ಸಿ ಎಲ್ಲ ಮಕ್ಕ ತೊಳೆದು ಬಾಯಿ ತೊಳೆದು ಬಿಟ್ಟೆ. ಆ ಹುಡುಗ ನಿಂತ್ಕೊಂಡು ಅವರಪ್ಪ ಎಲ್ಗ ಹೋತು. ಹಾ, ಅಯ್ಯೋ, ನಮ್ಮ ಹುಡುಗನ್ ಕಾಡ್ತಿಂದನ ಒಂದ್ ಚಣ ಅವತ್ ಬಿಡುವಿಲ್ಲ ಕಣ ರಂಗಕ್ಕಯ್ಯ. ಹಂಗೇನಿ ತೊಂಟ್ಲನು ಅಂದ್ರೆ ತೊಂಟ್ಲನು, ತಿಡ್ಕೆ ಅಂದ್ರೆ ತಿಡ್ಕೆ ಹೋಗತ್ತ. ಹುಡುಗನ್ ಹಿಡ್ದು ಹಿಡ್ದು ಸಾಕಾಗುತ್ತೆ ಹಂಗೇನಿ ನನ್ಗತ್ತನು. ಹ್ಮ್ ಹೌದೇನ್? ಎಷ್ಟು ಇವಾಗ ಒಂದ್ ವರ್ಷತನ ಆದ್ನ ಆಟಕ್ ಬಿದ್ದೇನಲ್ಲ, ಇವಾಗ ಓಡಾಡ್ತಾನೆ? ಹ್ಞೂ, ಓಡಾಡ್ತಾನೆ ಕಣ್ ರಂಗಕ್ಕ ಇವಾಗ. ಅದ್ಕೇನಿ ಅಯ್ಯೋ, ಇಟ್ಕೊಂಬಕ್ಕಾಗಲ್ಲ. ತಿಡ್ಕೆ ಅಂದ್ರೆ ತಿಡ್ಕೆ, ಮಣ್ಣಂದ್ರೆ ಮಣ್ಣೇ ಒಯ್ಕೊಂಬರುತ್ತೆ ಕಲಿಯಕ್ಕೆಲ್ಲನ. ಅಯ್ಯೋ, ಮನೆಯಾಗಂತೂ ಎಲ್ಲನ ಧೂಳು ಮಾಡಿಕ್ಕುತ್ತೆ ಎಲ್ಲ. ಹಂಗೆ ಕೆಲನ ಗಬ್ ಮಾಡ್ಕೊಂಡು ಆ ಪಾತ್ರೆಗಳನ್ನೆಲ್ಲ ಎಳ್ದು ಎಳ್ದು ಬಿಟ್ಟೆವನಿ. ಅವನ ಜೋಡಿಸ್ತಿದ್ದೆ. ಹಾ, ಏ ಹೇಳತ್ತ ಆ ಮುಸ್ರೇನ ಅದೇ ಉಳ್ಸೇವನಿ. <laughs> ಹಂಗೇನು ಅಯ್ಯಪ್ಪ, ನಿಮ್ ಬುಸ್ ಬಸ್ನಾಗನು ಹಂಗೆ ಆಡ್ತಿದ್ದೇಳು ಸಣ್ಣ ಹುಡುಗ ಇದ್ದಾಗ. ಹಾ, ನಿನ್ ಗಂಡ ಅದಕ್ಕೆ ಅವನ ಮಗನೂ ಹಂಗೆ ತೊಂಟ್ಲನಾಗ್ಯವನಿ. ಹ್ಞೂ, ಏನ್ ಮಾಡೋದು, ಹಿಡಿಯಕ್ಕೆ ಆಗಲ್ಲ. ಏನ್ ಸಾರು ಮಾಡಿದ್ದಕ್ಕ? ಸಾರು ನಾನು ಹುಳಿಮೆಳಕೆ ಕಾಳಿದ್ವಮ್ಮ, ರುಬ್ಬಿ ಅರ್ಧಂಬ್ರ ಮಾಡಿದ್ದೆ. ಇನ್ನೇನ್ ಮಾಡೋದು, ದಿನ ಸಾರಿನೊಂದು ಚಿಂತೆ ಆಗುತ್ತೆ, ಯಾಕೆ ಬಣನ ಅಮ್ಮಂಗಾಗುತ್ತೆ. ಹಾ, ಅರ್ಧಂಬ್ರ ಮಾಡಿದ್ದೆ. ನಾಳೆಗೆ ಒಂದಿಟ್ಟು ಆ, ಇದು ಹತ್ತಿ ಗಿಡ ಹಾಕಿದೀವಿ, ಅದ್ರಾಗ ಒಂದಿಟ್ಟು ಹುಲ್ಲೈತೆ ಎಲ್ಲ ಅರ್ಗೆ ಇದಾರೆ, ಒಂದಿಟ್ಟು ಹುಲ್ಲೈತೆ. ಅದಕ್ಕೆ ಕಳೆ ತೆಗಿಯಕ್ಕೆ ಬತ್ತಿದ್ದೇನೋ ಅಂತ ನಾ ಬಂದಮ್ಮ ಕರಿಯಕ್ಕೆ. ಹಾ, ಭಾಗ್ಯಮ್ಮ, ಆ ನಿಂಗಮ್ಮ ಬರ್ತಾರೆ, ಇನ್ನೊಬ್ರು ಯಾರನ್ನ ಆಗ್ಬೇಕು. ಅದಕ್ಕೆ ನಾಲ್ರಾದ್ರೆ ಆಗುತ್ತೆ ಎರಡು ದಿವಸಕ್ಕೆ ಅಂತ ಬಂದೆ ಕರಿಯಕ್ಕೆ. ಹಾ, ಬತ್ತಿದ್ದೆ. ಅಯ್ಯೋ, ನಮ್ಮ ಹುಡುಗಿನ ಸಣ್ಣದ್ ಕಂಡಂಗ ಕಯ್ಯ, ನಾನ್ ಬರಕ್ಕಾಗಲ್ಲ. ಹುಡುಗನೇ ತೀಡ್ಕೆದವು. ಹಾ, ಎಲ್ಲೂ ಬಿಟ್ಟು ಬರಕ್ಕೂ ಆಗಲ್ಲ. ಯಾರ ತಗೋನು ಯಾರ ತಗೋ ಸುಮ್ಮನಿರೋದು ಇಲ್ಲ. ತೀಡ್ಕೆದಂದ್ರೆ ತೀಡ್ಕೆದ. ನಾನಾಗಕ್ಕೆ ಅದನ್ನ ಇದ್ ಮಾಡ್ತೀನಿ. ಹೌದಾ? ನಿಮ್ಮ ಅತ್ತೆ ಎಲ್ಗ್ ಹೋದ್ಲು? ನಿಮ್ಮ ಅತ್ತೆ ಕೈಯೆಲ್ಲ ಚೆನ್ನಾಗಾತಲ್ವೇ? ಹಾ, ಸುಟ್ಕೊಂಡಿದ್ಲಲ್ಲ ಅವಾಗ ಲಸ್ಮಕ್ಕ, ಕರ್ಪೂರ ಹಚ್ಚಿ ಚೆನ್ನಾಗಾತ ಎಲ್ಲ? ನಾ ವಾಸಿ ಆತ? ಹ್ಞೂ, ಎಲ್ಲ ವಾಸಿ ಆಗೈತಿ. ಅದಕ್ಕೆ ಮತ್ತೀಗ ಮತ್ತೆ ಒಂದ್ ಸೆಣ ಬತ್ತಿರಲ್ಲ, ಹೋಗ್ತಿರುತ್ತೆ ಅಲ್ಲಿ ಇಲ್ಲಿ. ಹಾ, ಹ್ಮ್. ಏನ್ ಮಾಡೋದು ಹೇಳು? ಹೌದೇನು? ಹಾಗಾದ್ರೆ ನೀನ್ ಬರ್ದಿದ್ದೆ ಹೊಟ್ಟೆ ಹೊತ್ತು ನಿಮ್ಮ ಅತ್ತೆನಾದ್ರೂ ಕಳಿಸಿ. ನಮ್ಮ ಅತ್ತೆನಾ? ಸರಿ ಇರು, ಬರ್ಲಿ. ಎಲ್ಲ ಹೋಯ್ತು, ಈಗ ಬರುತ್ತೇನೋ. ಬಂದಾಗ ಕೇಳ್ತೀನಿ ಅದೆಲ್ಲ ಹೋಗ್ತೀಯನತ್ತೆ ಅಂತಾನ. ಹೋಗ್ತೀಯನತ್ತೆ ಅಂತ ಕೇಳಿದ್ರೆ ಅವಳೇನು ಬತ್ತೀನಿ ಅಂತ ಯಾವತ್ತೂ ಹೇಳಲ್ಲ ಕೂಲಿನ. ಹೋಗು ಅಂತ ಕಳ್ಸು ಅಷ್ಟೇನೆ. ಇಲ್ಲ ಕಳ್ಸು ಅಂತ ಅಂದ್ರೆ ನೀನ್ ನೀನೇ ಹೇಳು, ಇಲ್ಲ ನಿನ್ ಗಂಡನ ಹತ್ರನಾದ್ರೂ ಹೇಳ್ಸು. ಹಾ, ಇನ್ನೇನ್ ಮಾಡ್ತೀರಾ, ಕುಕ್ಕೊಂಡು ಬರ್ರಿ. ನಿನ್ ಮಗನು ದೊಡ್ಡನಾದ, ಏನಂದ್ರೆ ಅವ್ನು ನೋಡ್ಕೊಂಬಕ್ಕೊಬ್ರು ಬೇಕು ಅಂತಾನ ಆ, ಅಂತ ಇದೀಯಾ. ಅದಕ್ಕೆ ನಿಮ್ಮ ಅತ್ತೆನ ಕರಿತೀನಿ. ಇದ್ದಿದೆ ನೀನೇ ಬಂದಿದ್ರೆ ಚೆನ್ನಾಗಿರೋದಿಲ್ಲ ಅಂದ್ರೆ ನಿಮ್ಮ ಅತ್ತೆ ತಾಗಿ ಬಿಟ್ಟು ಬಾ ಹುಡುಗನ್ನ. ಅಯ್ಯೋ ಇಲ್ಲ ಕಣಕ, ನಮ್ಮ ಅತ್ತೆ ತಾಗೆ ಇರಲ್ಲ ಅವನು. ನಮ್ಮ ಅತ್ತೆ ನೋಡ್ಕೊಂಬ ಸರಿಯಾಗಿ. ಅಯ್ಯೋ, ಅವ್ನು ತಿಡ್ಕೆ ಅಂದ್ರೆ ತಿಡ್ಕೆ. ನಮ್ಮ ಅತ್ತೆ ಕೈಲಿ ಆಗಲ್ಲ ಅವ್ನು ಹಿಡ್ಕೊಂಬಕ್ಕೆ. ಹಾ, ಒಂದೇ ದಿವಸಕ್ಕೆ ಬಿದ್ದೋಗ್ತೈತೆ ಅಷ್ಟೇನೆ. ಅವ್ನು ಹಿಡ್ದಿಡ್ ಸಾಕಾಗಿ.
ಹ್ಮ್ ಹ್ಮ್ ಈ ರಂಗಿ ಯಾರೇ ಬಂದವಳೆ, ಯಾತ ಮಾತಾಡ್ತಾ ಇದ್ದಾಳೆ ಅಲೆ ನಾನಿಲ್ಲ ಅಂತ. ಹ್ಮ್ ಯಾತೆ ಹೇಳ್ತಾ ಇದ್ದಾಳು, ಯಾತ ಪಿನ್ ಇಕ್ತಾ ಇದ್ದಾಳೆ ಸರಿಯಾಗಿ. ಹ್ಮ್ ಅಲ್ಲಿ ನಾನು ಇಲ್ದೇ ಇರೋ ಟೈಮ್ ನೋಡಿ ಬರ್ತಾಳೆ ನಮ್ಮ ಅಂತಕ್ಕೆ ಮಾತಾಡಕ್ಕೆ. ಹ್ಮ್ ಮಳ್ಳಿ. <laughs> ಸಾಕಮ್ಮ, ಎಲ್ಗ್ ಹೋಗಿದ್ದಮ್ಮ? ಯಾಕಮ್ಮ ನಾನ್ ಬಂದಿದ್ಕೆ ನಿನಗೆ ಇಕ್ಕಟ್ಟಾತ ಮಾತಾಡಕ್ಕೆ? ಹಾ, ಏನ್ ಹೇಳ್ತಿದ್ದ ನನ್ ಸೊಸೆತಾಗೆ? ಏನು ಇಲ್ಲಮ್ಮ, ನಿಮ್ಮ ಅತ್ತೆ ಎಲ್ಗೋದ್ಲು ಅಂತಂದೆ, ಎಲ್ಗೋ ಹೋತು ಅಂತಂದ್ಲು. ಅದೇ ನಿನ್ ಕೈ ವಾಸಿ ಆಗ ಒಯ್ಲು ಅಂತನ ನೋಡ್ಕೊಂಡ್ ಕೇಳ್ಕೊಂಡ್ ಹೋಗೋಣ ಅಂತ ಬಂದೆ. ವಾಸಿ ಆಗ್ಯಾವೇನ್ ಕೈ? ಹಾ, ಸುಟ್ಟಿದ್ವಲ್ಲ ಎರಡೂನು. ಮತ್ತೆ ಇನ್ನೇನ್ ವಾಸಿ ಆಗ್ದಂಗೆ ಹಂಗೆ ಇರ್ತವೆ ಅನ್ಕೊಂಡಿದ್ಯಾ? ವಾಸಿ ಆದ್ವು. ಹಾ ನೋಡ್ಕೆ ಎರಡು ಕಣ್ಣಾಗನು. ಯಾಕೆ ವಾಸಿ ಆಗ್ಬಾರ್ದಾಗಿತ್ತ? ಅಯ್ಯೋ, ವಾಸಿ ಆಗ್ಬೇಕು ಅಂತಾನೆ ನಾನು ಆಸೆ ಪಡೋದು. ವಾಸಿ ಆದ್ರೆ ನಮಗೂ ಅನುಕೂಲ ಅಲ್ವಾ? ಕೈ ವಾಸಿ ಆದ್ರೆ ನಿನ್ಗೇನೆ ಅನುಕೂಲ? ನಾನೇನೇ ನಿಮ್ಮ ಮನೆಗೆ ಬಂದೇನು ಮುಸ್ರೆ ತೊಳ್ಕೊಡ್ತೀನ, ಕಸ ಹೊಡ್ಕೊಡ್ತೀನ? ನಿನ್ಗೆ ಯಾಕೆ ಅನುಕೂಲ ಆಗುತ್ತೆ? ನನಗೆ ಅನುಕೂಲ ಆಗಲ್ಲ, ನಿನಗೂ ಅನುಕೂಲ ನನಗೂ ಅನುಕೂಲ ಆಗುತ್ತೆ. ಹಾ, ಏನಿಲ್ಲ, ಇವತ್ತು ಅಲ್ಲ, ಇವತ್ತು ಬೇಡ, ನಾಳೆಕ್ಕೆ ಹತ್ತಿ ಗಿಡದಾಗೆ ಒಂದಿಟ್ಟು ಹುಲ್ಲೈತಂತೆ, ಕಿತ್ತಾಕ್ರಿ ಅಂತ ಹೇಳ್ತಾನೆ ನಮ್ಮ ಅಯ್ಯಪ್ಪ. ಅದಕ್ಕೆ ನೀನ್ ಸೊಸೆನ ಕರಿಯೋಣ ಅಂತ ಬಂದೆ. ನಮ್ಮ ಹುಡುಗ ಸುಮ್ನಿರಲ್ಲ ಕಣಕಾತ ಉಂಟ್ಲಾನು, ಒಬ್ರು ಇರ್ಬೇಕು ಮಂತಾಗೆ ಅಂತ ಅಂದ. ಅದಕ್ಕೆ ನಾನು ನಿಮ್ಮ ಅತ್ತೆನೆ ಕಳಿಸ್ತಾಯಿ ಅಂತಂದೆ. ಹೆಂಗು ನಿನ್ ಕೈ ಎರಡೂನು ವಾಸಿ ಆಗವಲ್ವೇ, ಬಾ ಕೂಲಿನ. ಹಾ, ಏನ್ ಕುಕ್ಕಂಡು ಇನ್ನೇನ್ ಮಾಡಿ ಮಾಡ್ತೀಯ ನೀನ್? ಇನ್ನೇನು ಆ ಕದ್ರಜ್ಜಿ ಜೊತೆಗೆ ಕುಕ್ಕಂಡು ಅಳತೆ ಹೊಡಿತಿರ್ತೀಯ, ಇಲ್ಲ ಅಡ್ಕೆಲೆ ಹಾಕಿ ಇಲ್ಲ ಮನೆ ಕೆಂಪ್ತಿ ಅಷ್ಟೇನು. ಕುಕ್ಕಂಡಿರೋ ಬದಲು ಕೂಲಿನಾದ್ರೂ ಬಾ. ಹ್ಮ್ ಬಂದು ಆಲಿನ ಕೂಲಿ ಕರಿಯಕ್ಕೆ ಈ ರಂಗಿ ಮುಂಡೆ. ನಾನ್ಯಾಕೆ ಹೋಗೋಣ ಕೂಲಿನ? ಇಬ್ರು ಮಂತ ಕುಕ್ಕಂಡು ಇನ್ನೇನ್ ಮಾಡ್ತೀರಾ ಬರ್ರಿ. ಹಾ, ನಾನು ಗಂಗಿನ ಕರ್ದೆ, ಅವಳು ನಮ್ಮ ಹುಡುಗ ಸುಮ್ಮನೆ ಕಣಕ್ಕ, ಒಬ್ರು ಮಂತಾಗಿರ್ಬೇಕು, ನಮ್ಮ ಅಯ್ಯಪ್ಪ ಬೈಯುತ್ತೆ ಅಂತ ಅವಳು ಹೇಳ್ತಾ ಇದ್ದಾಳೆ. ಅದಕ್ಕೆ ನೀನ್ ಹೆಂಗ ಸುಮ್ ಕುಕ್ಕೊಂಡಿರ್ತೀಯಲ್ವಾ, ನೀನೇ ಬತ್ತೀಯೇನೋ ಅಂತ ಕರ್ದಮ್ಮ. ಏನ್ ಮಾಡ್ತೀಯ ಹೋಗತ್ತೆ, ಹೋಗು. ಇಷ್ಟು ದಿನ ನಾ ಕುಕ್ಕೊಂಡಿದೀಯ ಏನೋ, ಕುಕ್ಕೊಂಡಿದ್ ಸಾಕು, ಇನ್ಮೇಲಾದ್ರೂ ಕೂಲಿ ಮಾಡ್ಕೊಂಡು ಒಂದಿಷ್ಟು ದುಡ್ಡು ಏನಾದ್ರು ಮಾಡ್ಕೊಂಡ್ರೆ ನಮಗೂ ಅನುಕೂಲ ಅಲ್ವೇ? ನಮ್ಮ ಹುಡುಗ ಬೇರೆ ದೊಡ್ಡನಾಗ್ತಾನೆ, ಅವನಿಗೂ ಯಾತನ ಪೆನ್ನು ಪುಸ್ತಕ ತರಕ್ಕೂ ಆಗ್ತವೆ, ಸ್ಕೂಲಿಗೆ ಕಳಿಸ್ಬೇಕು. ಹಾ, ಅದು ಅಲ್ದೇನೆ ಕುರಿದೇ ನೆಚ್ಕೊಂಡಿದ್ರೆ ಆಗಲ್ಲ, ಮಂದೆ ಬಿಟ್ರೆ ಅದು ದುಡ್ಡು, ಇಲ್ದಿದ್ರೆ ಇಲ್ಲ. ಕುರಿ ಮರಿ ಬರತಕನ. ಹಾ, ಮರಿ ಬೇರೆ ಇಲ್ವಂತ ಇವಾಗ ಈ ವರ್ಷ, ಯಾಕನ ಯಾಕ ಸತ್ತೋಗ್ತದೆ ಅಂತೆ ಕುರಿಗಳು. ಹ್ಞೂ ಬಾರೆ ಸಾಕಮ್ಮ ಬಾ, ನಾನು ನಾಳೆಗೆ ಹೋಗೋಣ ಅನ್ಕೊಂಡೆ, ನಾಳೆಗೆ ಬೇಡ ಇವತ್ತೇ ಹೋಗೋಣ ಬರ್ರಿ. ಹ್ಮ್ ನಾನು ಯಾಕೆ ಹೋಗೋಣ, ನಾನು ಹೋಗಲ್ಲ. ಹೇ ಗಂಗಿ, ಇಷ್ಟು ದಿನ ನಾನು ನಿನ್ ನೋಡ್ಕೊಂಡಿನಿ ತಾನೆ, ಹೋಗು ನೀನೇನೆ. ಹಾ, ಅಯ್ಯೋ ಅತ್ತೆ, ಆ ಹುಡ್ಗನ್ ನೋಡ್ಕೊಂಬರ ಯಾರು, ನಾನು ಹೋದ್ರಿ? ಹಾ, ಹ್ಞೂ ಕಣೆ ಸಾಕಮ್ಮ, ಆ ಹುಡ್ಗನ್ ಹಿಡ್ಕೊಂಬಕ್ ಆಗಲ್ಲ. ಅವಳು ಬಂದ್ರೆ ಪಾಪ ಸಣ್ಣ ಹುಡುಗನ್ ಬಿಟ್ಟು ಬರಕ್ ಆಗಲ್ಲ. ಏನ್ ಅದೇನೇನು ಶಿಶ್ವರ್ ಪರ್ಕ್ಷರ್ಕ್ ಹೋಗಂಗಿದ್ರೆ ಬಿಟ್ಟು ಬರ್ಬೋದಾಯ್ತು. ಆ, ಈಗ ಅದಿನ್ನ ಸಣ್ಣದು, ಇನ್ನ ಒಂದು ವರ್ಷ ಒಂದು ಎಷ್ಟು ಒಂದ್ ವರ್ಷದ ಮೇಲೆ ಎರಡು ತಿಂಗಳು ಆತೇನ ಅಲ್ವೇ? ಹ್ಮ್ ಅದಕ್ಕೆ ಹೋಗತ್ತೆ, ಪರವಾಗಿಲ್ಲ. ಆ ಹುಡುಗನ ನಾನೇ ನೋಡ್ಕೊಂತೀನಿ, ನೀನ್ ಹೋಗು, ನೀನೇ ಹೋಗು. ಹಾ, ಯಾ ಇವತ್ತೇನಾ ಕಳೆ ತೆಗಿಯೋದು? ಹ್ಞೂ, ನಾನು ನಾಳೆಗೆ ಹೋಗೋಣ ಅಂದ್ಕೊಂಡೆ, ನಾಳೆಗೆ ಕರ್ಕೊಂಡು ಹೋಗೋಣ ಅಂತ. ಇನ್ನೇನು ಎಲ್ಲಾರು ಬರ್ತೀವಿ ಅಂದ್ರು, ಎಲ್ಲಾರು ಮಂತಾಗೆ ಇದ್ದಾರೆ, ಅದಕ್ಕೆ ಇವತ್ತೇ ಹೋಗೋಣ ಬರ್ರಿ, ಇನ್ನೇನು ಎಲ್ಗೂ ಹೋಗಂಗಿಲ್ವಲ್ಲ. ಹಾ ಅತ್ತೆ, ಅವನ್ ತೊಂಟ್ಲಾನು ನಿಮ್ ಕೈಲಿ ಹಿಡಿಯಕ್ ಆಗಲ್ಲ ಅವನ್ನ. ಹಾ, ನನ್ನ ಮೊಮ್ಮಗನ ಬಗ್ಗೆ ನನಗೆ ಗೊತ್ತಿಲ್ವಾ? ನನ್ ತಾಗೆ ಸುಮ್ಮನೆ ಕುಕ್ಕಂತಾನ ಅವನು, ನಿನ್ ತಾಗೆ ಅವನು ಹಾರಾಡೋದು. ಹಾ, ಅಮ್ಮನ ತಾಗೆ ಅವನವೆಲ್ಲ ನಾನೇನಿಲ್ಲ, ಅವನ್ನ ಹೆಂಗೆ ನೋಡ್ಕೊಂತೀನಿ ಗೊತ್ತೇ? ನನ್ನ ಮಾತಂದ್ರೆ ಅವನಿಗೆ ಇದ್ದಿದ್ದಂಗೆ. ನನ್ನ ಮಗ ಇನ್ನು ನನ್ನ ಮಾತು ಕೇಳಲ್ಲ, ನನ್ನ ಮೊಮ್ಮಗ ನನ್ನ ಮಾತು ಕೇಳ್ತಾನೆ, ಎಲ್ಗೂ ಹೋಗಲ್ಲ, ಸುಮ್ಮನ ಕುಕ್ಕಂತಾನೆ. ಹಾ, ಕುಕ್ಕಳಪ್ಪ ಇಲ್ಲಿ ಅಂತಂದ್ರೆ ಸುಮ್ಮನೆ ಕುಕ್ಕಂತಾನೆ. ಹಾ, ನಾನೇನು ಹುಡುಗನ್ ಸಾಕಿಲ್ಲ ಅಮ್ಮಂಗೆ ಹೇಳ್ತಾಳೆ. ಹಾ, ನಾನೇ ಇಲ್ಲಿ ಇರ್ತೀನಿ ಹುಡುಗನ್ ನೋಡ್ಕೊಂಡು, ನೀನೇ ಹೋಗು. ಹುಡುಗನ್ ನೆಪ ಮಾಡ್ಕೊಂಡು ಕೂಲಿ ಹೋಗ್ದಂಗೆ ತಪ್ಪಿಸ್ಕೊಂಡು ನನ್ನ ಕೂಲಿ ಕಳ್ಸೋಣ ಅಂತಾನ ನಿನ್ ಪ್ಲಾನು. ಅದೆಲ್ಲ ಬೇಕಾಗಿಲ್ಲ ಕಣಮ್ಮ, ಹೋಗು ನೀನೇ, ನಾನೇ ಹುಡುಗನ್ ನೋಡ್ಕೊಂತೀನಿ.
ಏನಾತಮ್ಮ, ಏನು ಹಿಂಗೆ ಮಾತಾಡ್ತಾ ಇದ್ದೀರಾ? ಎಲ್ಲಿಗೆ ಹೋಗೋದು?
ಅದೇ ರಂಗ ಕೈಯೇನೋ ತಿಗಿಡದ ಕಳೆ ತೆಗಿತೀವಿ ಅಂತಿತ್ತು, ಇವತ್ತೇ ತೆಗಿತಾರಂತೆ, ನಾಳೆ ಹೋಗೋಣ ಅನ್ಕೊಂಡಿತ್ತಂತೆ. ಎಲ್ಲರೂ ಈ ಮಂತಾಗ ಇದ್ದಾರಂತೆ, ಎಲ್ಗೂ ಹೋಗಲ್ವಂತೆ. ಅಕ್ಕಿ ಇವತ್ತೇ ಬರ್ರಿ ಅಂತ ಹೇಳ್ತೈತೆ. ನಾನು ಅತ್ತೇನು ಹೋಗು ಅಂದ್ರೆ ನಾನೇ ಹುಡುಗ ನೋಡ್ಕೊಂತೀನಿ, ನೀನೇ ಹೋಗು ಅಂತ ಹೇಳ್ತೈತೆ. ಹಾ
ಸರಿ ಹೋಗು, ಇನ್ನೇನು ನಾನೇನು ಹಾಲು ಕುಡಿಯಲ್ಲ ಏನೂ ಇಲ್ಲ, ಹಾಲು ಬಿಟ್ಟವನಲ್ಲ ಅಲ್ಲೇನೆ. ಅವ್ನು ನೋಡ್ಕೊಂತೀನಿ ಅಂದ್ರೆ ಇನ್ನೇನು ಮಾಡ್ತೀಯ? ಹೋಗಂಗಿದ್ರೆ ಹೋಗು.
ಹ್ಮ್ ಹೋಗಂಗಿದ್ರೆ ಹೋಗಲ್ಲ, ಹೋಗು ಅಂತ ಹೇಳು. ಹಾ, ನಾನು ಮಾತ್ರ ಹೋಗು ಅಂತ ಹೇಳ್ತೀಯ ನಿನ್ನ ಹೆಂಡತಿಗೆ ಯಾಕೆ ಇಲ್ವಾ ಧೈರ್ಯ ಹೇಳಕ್ಕೆ?
ಯಾ ಅಮ್ಮ, ಅದನ್ನೇ ನಾನು ಹೇಳ್ತಾ ಇರೋದು, ಹೋಗು ನೀನು ಅಂತಾನೆ. ಹಾಂ, ನೀನು ಅವಳಿಗೂ ನಚ್ಕಟ್ಟಾಗಿ ನೋಡ್ಕೆ, ಎಲ್ಲೂ ಬಿಡಬೇಡ. ನೀರಾಗ ಬರಕ್ಕೆ ನೀರಾಗ ಹೋಗಿ ಆಡೋದು, ಆಮೇಲೆ ನೆಗಡೆ ಗಿಗಡೆ ಆದಂಗಿದಾತು. ತಗ, ನಾನು ಕುರಿಯಕ್ಕೆ ಹೋಗ್ತೀನಿ. ಯಾರೋ ಒಬ್ರು ಹೋಗ್ರಿ, ಯಾರೋ ಒಬ್ರು ಹುಡುಗನ್ ನೋಡ್ಕ್ಯಾಳ್ರಿ ಮಂತಾಗಿದ್ದು.
ಹ್ಮ್ ಸರಿ ಆಯ್ತು ಬಿಡು, ಅವತ್ತೆ ಹೋಗಂಗ್ ಕಾಣಲ್ಲ, ನಾನೇ ಹೋಗ್ತೀನಿ. ಮಂತಾಗಿದ್ದು ಹುಡುಗ ನೋಡ್ಕೊಂಬ್ಲಿ ಅಷ್ಟೇನೆ. ಹಾ, ಎಲ್ಲಿ ಹೋಗ್ತೀಯಮ್ಮ? ನಾನು ಕೂಲಿ ಹೋಗ್ತೀನಿ ತಿರುಪತಿ. ನೀನು ನಿಮ್ಮ ಅಜ್ಜಿ ತಾಗೆ ಇರು ಹಂಗ ತಿಡ್ಕೆ ಮಾಡಬೇಡ. ಇತ್ತೀನಿ ಇತ್ತೀನಿ. ಬಾರ ತಿರುಪತಿ, ನಾನು ನೀನು ಇದ್ಕೊಂಡು ಆಟ ಆಡೋಣ ದೇಹ ಹಂಗ. ಕದ್ರಜ್ಜಿ ಮಂತಕ್ಕೆ ಹೋಗಿ ಅಲ್ಲಿ ಯಾತನ ಮಾಡಿದ್ರೆ ಚಕ್ಲಿ ಪಕ್ಲಿನ ಇದ್ರೆ ಕೊಡಿಸ್ತೀನಿ, ತಿನ್ಕೊಂಡು ಕುಕ್ಕೊಂಡು ಆಟ ಆಡ್ಕೊಂಬಂತಿ. ಹಾ, ಎಲ್ಗೂ ಹೋಗ್ಬೇಡ, ಮಂತಾಗೆ ಕುಕ್ಕೊಂಡು ಆಟ ಆಡ್ಕೆ ಹಂಗ. ನನ್ ಬಂಗಾರ ಅಲೆ ಮಾತಾಡೋದ್ ಕಲ್ತ್ಕೊಂಡಿತ್ತಪ್ಪೋ. ಅಲೇನೆ ವರ್ಷದ ಮೇಲೆ ಎರಡ್ ಮೂರ್ ತಿಂಗಳ ಆತ ಏನಪ್ಪ, ಎರಡ್ ಮೂರ್ ತಿಂಗಳ ಆತ ಸ್ಯಾನೇನೆ ಆಗಿರ್ಬೇಕು. ಹಾ, ಅಲೇನೆ ಕನ್ವಾದ ಮಾತಾಡ್ತಾನೆ.
ಹ್ಞೂ ಕಣಮ್ಮ, ನನ್ನ ಮಗ ಅಲ್ಲೇ ಮಾತಾಡೋದ್ ಕಲ್ತೇವನೆ ಜಲ್ದು. ಹಾಂ, ಹುಷಾರಾಗಿ ನೋಡ್ಕೆ ಹಂಗ.
ಅಯ್ಯ, ನಾನೇನು ಮಕ್ಕಳು ಎತ್ತೇ ಇಲ್ವಾ, ನನಗೂ ಗೊತ್ತೈತ್ ನೋಡ್ಕೊಂಬೋದು. ಹೋಗ್ರಿ ಸುಮ್ಮನೆ ನೀವು ನಿಮ್ ಪಾಡಿಗೆ ನೀವು. ಹಾ ಸರಿ ಬಾರಮ್ಮ ರಿಂಗಿ, ನೀನೇ ಬಾ, ನಿಮ್ಮ ಅತ್ತೆ ನೋಡ್ಕೊಂಬ್ಲಿ ಹುಡುಗನ್ನ. ಅತ್ತೆ ಹುಷಾರು, ಇವನು ಸುಮ್ಮನೆ ಇರಲ್ಲ, ಒಂತ ಕುಕ್ಕಮಲ್ಲ, ನೋಡ್ಕೆ ಹಂಗ. ಆಮೇಲೆ ಅವನ್ ಬಿಟ್ಟು ಎಲ್ಗನ ಹೋಗಿಗ್ಗಿ ಮಾತಾಡಕ್ಕೆ ಅಕ್ಕದ್ರ ಜಿತಕ್ ಪದ್ರ ಜಿತಕ್ಕೆ ಎಲ್ಗನ ಅವನೇನಿಲ್ಲ, ನಿನ್ನ ಆಟ ಆಡ್ಸ್ಬಿಡ್ತಾನೆ. ಹಾ, ನಾನು ಹೋಗ್ತೀನಿ ಕೂಲಿನ. ಸರಿ ಆಯ್ತು ಹೋಗಮ್ಮ, ನನಗೇನು ಗೊತ್ತಿಲ್ಲ ಅನ್ಕೊಂಡಿದ್ದೆ ಹುಡುಗನ್ ಹೆಂಗ್ ನೋಡ್ಕೋಬೇಕು ಅಂತಾನ. ಹಾ ಹೋಗು ಹೋಗು. ಸರಿ ನಡಿ ರಂಗಕಯ್ಯ ಹೋಗೋಣ. ಹಾ ಬರ್ತಾರೆ ನಂಗಾರ ಇವು ಅವರೆಲ್ಲ ಇವತ್ತೇನೆ? ಹ್ಞೂ ಅದೇ ನಾನು ನೋಡೋಣ, ನೀವೇನಂತೀರಾ, ಇವತ್ತು ಬರ್ತೀವಿ ಅಂತೀರೋ ಇಲ್ವಾ ಬರಲ್ಲ ಅಂತೀರೋ ಅಂತಾನ ಬಂದೆ. ಇವತ್ತು ಬರೋಕ್ಕಾಗಲ್ಲ ಅಂದ್ರೆ ನಾಳೆಗೆ ಬರ್ರಿ ಅಂತ ಹೇಳೋಣ ಅಂತ. ಹೆಂಗು ಇವತ್ತೇ ಎಲ್ಲರೂ ಬರ್ತೀವಿ ಅಂತ ಹೇಳವ್ರೆ. ಆ ನಿಂಗಮ್ಮನ ಬರ್ತೀನಿ ಅಂದೇವಳೆ, ಅದ ಭಾಗ್ಯಮ್ಮನ ಬರ್ತಾಳೆ, ಆಮೇಲೆ ಗುಂಡಜ್ಜಿ ಬರುತ್ತಾ ಹೆಂಗೋ ಗೊತ್ತಿಲ್ಲ. ಮೂವರು ಆಗ್ತೀವಿ, ನೀನು ನಾನೊಬ್ಬ ಸೇರ್ಕೊಂಡು ನಾಲ್ವರು ಆಗ್ತೀವಿ, ಬರ್ರಿ ಹೋಗೋಣ, ಇನ್ನೇನು ಮಾಡೋಣ. ಹಾ ಇವತ್ತು ಕೂಲಿ ಇಲ್ಲ ಏನಿಲ್ಲ, ಹೋಗೋಣ ಬಾ. ಸರಿ ನಡಿಯಕ್ಕ. ಸರಿ ಸರಿ. ಏ ತಿರುಪತಿ, ನಾನು ಹೇಳ್ದಾಗ ಕೇಳ್ಬೇಕಿರ್ಬೇಕು, ಕೇಳ್ಕೊಂಡು ಇಲ್ಲೇ ಇರ್ಬೇಕಂಗ. ನಾನ್ ಬಸ್ಸು ಬಸ್ಸು. ಓ ಬಸ್ ಆಟ ಆಡ್ತೀಯಾ? ಆಡು ಆಡು. ಹಾ.
ಏ, ನಿಂತ್ಕೊಳ್ಳು ನಿಂತ್ಕೊಳ್ಳು, ಎಲ್ಲಿಗೆ ಹೋಗ್ತೀಯ? ಇಲ್ಲಿ ಬಾರು. ಅಯ್ಯೋ ದೇವ್ರೆ, ಈ ಹುಡುಗ ಓಡೇ ಹೋಗ್ತೈತಲ್ಲ, ಬಸ್ ಆಟ ಆಡ್ತೀನಿ ಅಂತಾನ, ಎಲ್ಲಿಗೆ ಹೋಗುತ್ತಿದ್ದು? ಏಯ್ ತಿರುಪತಿ, ಏಯ್! ಅಯ್ಯೋ ದೇವ್ರೆ, ಅದು ಹೋಗ್ತಿರೋದು ನೋಡು ಬಸ್ಸು ಅಂತಾನೆ, ಎಲ್ಲಿಗೆ ಹೋಗ್ತಾನು? ಅಯ್ಯೋ ದೇವ್ರೆ, ಎತ್ಲಾಗ ಹೋದ ಕಣ. ಏಯ್ ಏಯ್ ನಿಂತ್ಕೊಳ್ಳು ನಿಂತ್ಕೊಳ್ಳು, ಈ ಹುಡುಗಿ ಯಾವನಲ್ಲ ಹಿಂಗ್ ಓಡ್ತಾ ಇದ್ದಾನೆ.